ಪ್ರಜಾ ನಾನು ರಾಮಗೌ ಪಾಟೀಲ್ ಜನತೆ ವತ್ತ ರಾಜ್ಯಪಾಲರು ತೆಗೆದುಕೊಂಡಂತ ಕ್ರಮವನ್ನ ಎತ್ತಿ ಇವತ್ತು ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಅವರಿಗೆ ಏನೋ ನಿರ್ದೇಶನ ಕೊಡ್ಬೇಕು ಅನ್ನೋದು ಕೊಟ್ಟಿದ್ದಾರೆ ಇವತ್ತು ಸಹಜವಾಗಿನೇ ಲೋಕಾಯುಕ್ತ ನಮ್ಮ ಪೊಲೀಸ್ ಇಲಾಖೆದವರು ಅಲ್ಲಿ ಅವರನ್ನ ಹೇಳಿ ೂಡ್ ಮಾಡಿ ಒಂದು ದಾಖಲೆ ಆಗಿದೆ ಈ ಬರುವಂತ ದಿವಸಗಳಲ್ಲಿ ತನಿಖೆ ಆಗ್ತದೆ ಆದ್ರೆ ಈ ತನಿಖೆ ಮುಕ್ತವಾಗಿ ಯಾವುದೇ ರೀತಿ ಒತ್ತಡಕ್ಕೊಮ್ಮನಿ ಅದೇ ಆಗ್ಬೇಕಾದ್ರೆ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡೋದು ಅನಿವಾರ್ಯ ನನಗನ್ಸ್ತದೆ ಸಿದ್ದರಾಮಯ್ಯನವರಿಗೆ ಒಬ್ಬ ಒಳ್ಳೆಯ ಹಿತಚಿಂತಕನಾಗಿ ನಾ ಹೇಳುದಂದ್ರೆ ಗೌರವಯುತವಾಗಿ ರಾಜೀನಾಮೆ ಕೊಡಿ ಮತ್ತೆ ನ್ಯಾಯಾಲಯ ತೀರ್ಪು ಕೊಟ್ಟ ಮೇಲೆ ಈ ರಾಜ್ಯದ ಜನ ನಿಮ್ಗೆ ಒಪ್ಕೊಂಡ್ರಂದ್ರೆ ನೀವು ಮತ್ತೆ ಮುಖ್ಯಮಂತ್ರಿ ಆಯ್ತು ಅದನ್ನ ಬಿಟ್ಟು ಉಳಿಕಿದ ಚಿಲ್ಲರೆ ರಾಜಕಾರಣ ನೀವು ಮಾಡುವಂಥದ್ದಲ್ಲ ನಿಮ್ಮ ಸುತ್ತಮುತ್ತಲಿನ ಪಟಾಲಮ್ಮ ಏನು ನಿಮ್ಮ ತಪ್ಪು ಸಲಹೆಗಳೇನು ಕೊಡ್ತಾ ಇದ್ದಾರೆ ಇದರಿಂದ ನಿಮ್ಮ ಇಡೀ ರಾಜಕೀಯ ಇಷ್ಟು ವರ್ಷದ ರಾಜಕೀಯ ಭವಿಷ್ಯ ಹಾಳು ಮಾಡ್ಕೋಬೇಕ್ರಿ ನಿಮ್ಗೆ ಒಳ್ಳೆಯ ಅವಕಾಶ ಇದೆ ನೀವು ಗೌರವಿತವಾಗಿ ರಾಜೀನಾಮೆ ಕೊಟ್ಟರೆ ಈ ರಾಜ್ಯದಲ್ಲಿ ಸಿದ್ದರಾಮಯ್ಯನವ್ರು ಬಿಟ್ಟರೆ ಕಾಂಗ್ರೆಸ್ನಲ್ಲಿ ಆ ಶಕ್ತಿ ಇದ್ದಂಥವ್ರು ಯಾರೂ ಇಲ್ಲ ಆದರೆ ಇವತ್ತು ನೀವೆಲ್ಲ ನೀವೇ ಹಾಳು ಮಾಡ್ಕೊಳಕತ್ತೀರಿ ಅದಕ್ಕೆ ಕಾರಣ ನಿಮ್ಮ ಹಿಂದೂ ವಿರೋಧಿ ನೀತಿ ಗಣೇಶನ ಮೂರ್ತಿಯನ್ನು ಅರೆಸ್ಟ್ ಮಾಡಿಸೋಂಥದ್ದು ಕುಂಕುಮವನ್ನು ಹಚ್ಕೊಳ್ಳಕ್ಕೆ ತಿರಸ್ಕಾರ ಮಾಡೋದು ಯಾವ ಹಾಲ ಮತ ಸಮಾಜದ ಪೀಠ ಸುಚ್ಕೊಳ್ಳಿಕ್ಕೆ ನಿಮಗೆ ಒಂದು ರೀತಿ ಅಪಮಾನ ಅನ್ನಿಸ್ತದೆ ಅದೇ ಮುಸ್ಲಿಮರ ಆ ದುಬೈ ಕುವೆತ್ನ ಅರಬ್ ಸ್ಥಾನದಲ್ಲಿ ಹಾಕುವಂಥ ಡ್ರೆಸ್ ಹಾಕೊಳ್ಳಿ ಖುಷಿ ಪಡ್ತೀರಿ ಈಗ ಹೋಗಿ ಚಾಮುಂಡಿ ತಾಯಿಯ ಒಂದು ದರ್ಶನ ತಗೋತೀರಿ ಇದೆಲ್ಲ ಶಿಕ್ಷೆ ದೇವ್ರು ಕೊಡ್ತಾ ಇದ್ದಾನೆ ನಿಮ್ಗೆ ಏನಾರೇ ಮುಂದಿನ ದಿವಸಗಳಲ್ಲಿ ನಿಮ್ಮ ಹೆಸರು ಉಳಿಬೇಕಾದ್ರೆ ತಕ್ಷಣ ರಾಜೀನಾಮೆ ಕೊಡಿ ಈ ಒಂದು ತನಿಖೆ ಎದುರಿಸಿ ಅದಾಗದೇ ಇದ್ರೆ ವಿಧಾನಸಭೆ ವಿಸರ್ಜನೆ ಮಾಡಿ ಹೊತ್ತಾಗಿ ಚುನಾವಣೆ ಹೊರಗೆ ತೊಂದರು ಬಿಜೆಪಿಯವರು ಹೌದು ಕಾಂಗ್ರೆಸ್ನಲ್ಲಿರುವಂತವ್ರು ಸಿದ್ದರಾಮಯ್ಯವ್ರನ್ನ ಬಲಿಪುಷ ಮಾಡಿದ್ದಾರೆ ಗುಡಾ ಹಗರಣ ಆಗಿದ್ದು ಎಂಟು ವರ್ಷದಿಂದ ಈಗ ಅದನ್ನ ಈಗ ಮಲ್ಲಿಕಾರ್ಜುನ ಖರ್ಗೆ ವಿರುದ್ಧ ಇರುವಂತಹದನ್ನು ಯಾರು ತಗದವರು ಮೂಲ ಅಲ್ಲೇ ಇದೆ ಕಾಂಗ್ರೆಸ್ನಲ್ಲಿ ನಾವು ಭಾರತೀಯ ಜನತಾ ಪಾರ್ಟಿಯವರು ಅದನ್ನ ಸಮರ್ಥವಾಗಿ ನಾವು ಹೋರಾಟ ಮಾಡಿದೀವಿ ಜನರ ಮುಂದೆ ತಂದೀವಿ ಅದರ ಪ್ರಾಯಶಿತವಾಗಿ ಇವತ್ತು ಸಿದ್ದರಾಮಯ್ಯವ್ರಿಗೆ ಈ ಪ್ರಸ್ಥಿತಿ ಬಂದ್ರು ಅವ್ರಿಬ್ಬ್ರನ್ನ ಮೊದಲು ಉಚ್ಚಾಟನೆ ಮಾಡಬೇಕು ದಿನಕಾಚಾರ್ಯ ಎಷ್ಟು ದುಡ್ಡು ತಗೊಂಡು ಜಿ ಮಲ್ಲಿಕಾರ್ಜುನ ಅವ್ರ ಮನೆಯವರಷ್ಟು ಚುನಾವಣೆ ಮಾಡಿದ್ದಾನೆ ಸಿದ್ದೇಶ್ವರ ಹೇಳಾರಲ್ಲ ಪಕ್ಷ ವಿರೋಧಿ ಚಟುವಟಿಕೆ ಅವ ಮಾಡೋದಂತವ ಅವನಿಂದ ಏನು ಪಾಠ ಕಲಿಬೇಕಾಗಿಲ್ಲ ರೇಣುಕಾಚಾರ್ಯ ಮೊದಲು ಉಚ್ಚಾಟನೆ ಮಾಡ್ಬೇಕು ಯಾಕಂದ್ರೆ ಅದೇ ಒಂದು ದೊಡ್ಡ ತಲೆನೋವು ಇದೆ ಕರ್ನಾಟಕ